ಗುರುಗಳೇ, ಈಗ ಸಾಕಷ್ಟು ಯೋಗಿಗಳು, ಸಂತರು, ಮಹಾಪುರುಷರು ನಮ್ಮ ಭಾರತದಲ್ಲಿ ಬಂದು ತುಂಬ ಸಾಧನೆ ಮಾಡಿರೋ ದೊಡ್ಡ ದೊಡ್ಡ ತಪಸ್ವಿಗಳು ಜನಿಸಿ ಹೋಗವ್ರೆ. ಸೊ ಇದರಲ್ಲಿ ನಾವು ಕೆಲವರು ಸಾಕಷ್ಟು ಪರಿಚಯ ಇರೋರನ್ನ ತೊಗೊತೀವಂದರೆ ಸುಮಾರು ಹೆಸರುಗಳು ಬರ್ತವೆ. ಅದರಲ್ಲಿ ನಾವು ಒಂದೊಂದಾಗಿ ಎತ್ಕೊತ ಹೋಗೋಣ. ಫಸ್ಟ್ ಈಗ ramanujacharyaru ಅವರು ವಿಚಾರಗಳನ್ನ, ಅವರು ಯಾವ ರೀತಿ ಒಂದು ಜನ್ಮ, ಅವ್ರದ್ದು ಒಂದು ಸಿದ್ಧಿ ಸಾಧನೆ, ಯೋಗ ಮತ್ತು ಏನೋ ಒಂದು ಉದ್ದೇಶಕ್ಕೋಸ್ಕರ ಅವ್ರದ್ದು ಜೀವ ಇಲ್ಲಿ ಭೂಮಿಯಲ್ಲಿತ್ತು, ಅವ್ರ ವಿಚಾರದ ಬಗ್ಗೆ ತಿಳಿಸ್ಕೊಡಿ.
ರಾಮಾನುಜರು ಅಂತಂದ್ರೆ ಅವರು ಬ್ರಾಹ್ಮಣರು, ಜಾತಿಯಿಂದ ಬ್ರಾಹ್ಮಣರು.
ಬ್ರಾಹ್ಮಿಣ್ಸ್ ಆಯಿತು,
ಅವರು ವಿಶಿಷ್ಟ ಅದ್ವೈತ ಸಿದ್ಧಾಂತ ಪ್ರಚಾರ ಮಾಡಿದರು.
ಹೌದು.
ಅಲ್ಲಿ
ಹ್ಞೂ
ವಿಶಿಷ್ಟ ಅದ್ವೈತ ಸಿದ್ಧಾಂತ ಈ ಮಧ್ವಾಚಾರ್ಯಕ್ಕಿಂತ ಸ್ವಲ್ಪ ಬದಲಿ ಬರ್ತದೆ.
ಹ್ಞೂ
ಅವರು ಎಲ್ಲರನ್ನೂ ಸರಿ ಸಮಾನವಾಗಿ ನೋಡ್ಬೇಕು ಅಂತ ಹೇಳಿದರು.
ಹ್ಞೂ
ಅದೇ ಬೇರೆಯವರು ಹಂಗೆ ಹೇಳಿಲ್ಲ, ಹೆಚ್ಚು ಕಡಿಮೆ ಮಾಡೇ ಹೇಳ್ಯಾರ.
ಹೌದು, ಹ್ಞೂ ಹ್ಞೂ
ಅವ್ರು ಬ್ರಾಹ್ಮಣರಾದರೂ ಸಹಿತ ದೇವಸ್ಥಾನದೊಳಗೆ ಕೀಳು ಜಾತಿಯವ್ರಿರಲಿ ಮತ್ತೊಬ್ಬರಲ್ಲಿ ಯಾರು ಭಕ್ತಿಯಿಂದ ಬರ್ತಾರೆ ಅವ್ರು ಒಳಗಡೆ ಪ್ರವೇಶ ಕೊಡ್ರಿ ಅಂತ ಆಗಿನ ಟೈಮ್ನೊಳಗೆ ಹೇಳಿದರು.
ಹೇಳಿದ್ದಾರೆ. ಹ್ಞೂ
ಮತ್ತು ಆ ಪ್ರಕಾರ ನಡೆದ್ರು ಅವರು.
ಹ್ಞೂ
ಮತ್ತು ಆ ಟೈಪ್ ದೇವಸ್ಥಾನದಾಗ ಅವರಿಗೆಲ್ಲ ಪ್ರವೇಶ ಮಾಡಿ ಕೊಟ್ಟರು.
ಹ್ಞೂ
ಆಗಿನ ಟೈಮ್ನಾಗ 1000 ವರ್ಷದ ಹಿಂದಿನ ಮಾತು.
ನೋಡಿ. ಹಾಂ.
ರಾಮಾನುಜರು ಯಾರು ಅಂತಂದ್ರೆ ಆ ಹೆಸರಿನಾಗ ಐತಲ್ಲ ರಾಮ ಅನುಜ ಕೂಡ ರಾಮಾನುಜ ಅಂತ.
ಹ್ಞೂ ಓಕೆ, ರಾಮ ಮತ್ತು ಆಂಜನೇಯ.
ಅನುಜ, ಅನುಜ ಅಂದ್ರೆ ತಮ್ಮ.
ಅನುಜ ಅಂದರೆ ಯಾರು? ತಮ್ಮನ?
ಹಾಂ,
ಓಕೆ, ಅಂದರೆ ಲಕ್ಷ್ಮಣ, rama lakshmana ಅಂತ.
ಲಕ್ಷ್ಮಣ. ಹಾಂ, ಅದೇನಾಯ್ತು, ಲಕ್ಷ್ಮಣ ಏನಾಯ್ತಲ್ಲ ಆದಿಶೇಷನ ಅವತಾರ.
ಓಕೆ. ಹ್ಞೂ ಹಾಂ.
ಅದ ಆದಿಶೇಷನ ಏನಾಯ್ತು ಲಕ್ಷ್ಮಣ ಆಗಿ ಹುಟ್ಟಿದ. ಮುಂದೆ ಬರುವಂಥ ಯುಗದಾಗ ದ್ವಾಪರ ಯುಗದಾಗ ಬಲರಾಮ ಆಗಿ ಹುಟ್ಟಿದ.
ಹ್ಞೂ
ಅದೇ ಆದಿಶೇಷನ ಏನೈತಿ ಮುಂದೆ ಬರುವಂಥ ಕಲಿಯುಗದಾಗ ರಾಮಾನುಜ ಆಗಿ ಹುಟ್ಟಿದ.
ಹ್ಞೂ
ರಾಮಾನುಜ ಅಂದ್ರೆ ಲಕ್ಷ್ಮಣನ ಅವತಾರನ ಅದು ರಾಮಾನುಜರದು.
ಓಕೆ. ಹ್ಞೂ
ಹೀಗಾಗಿ ಅವರು ಏನೈತಿ ಶರೀರ ತೊಗೊಂಡು ಬಂದು ಇಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಮಾಡುವ ಕಾರಣಕ್ಕೆ ಹುಟ್ಟಿದ್ರು ಅವರು ರಾಮಾನುಜರು.
ಹ್ಞೂ ಹ್ಞೂ
ramanujacharyaru ಅವ್ರ ಗುರುಗಳು ಯಾರಂದ್ರೆ ಯಾದವ ಪ್ರಕಾಶರು.
ಹ್ಞೂ ಹ್ಞೂ
ಅವ್ರ ಹತ್ರ ಅವರು ವಿದ್ಯಾಭ್ಯಾಸ ಮಾಡುವ ಸಲುವಾಗಿ ಕಂಚಿಗೆ ಹೋದರು.
ಹ್ಞೂ ಹ್ಞೂ
ಕಂಚಿ ಅಂದ್ರೆ ಈಗೇನಾಯ್ತಲ್ಲ ಕಂಚಿ, ಅಲ್ಲಿ
ಹ್ಞೂ
ಅವರು ಅದ್ವೈತ ಸಿದ್ಧಾಂತನ ಏನಪ್ಪ ಅಂದ್ರೆ ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ ಅಭ್ಯಾಸ ಮಾಡಿದವರು.
ಹ್ಞೂ
ಮತ್ತು ಅದ್ವೈತ ಸಿದ್ಧಾಂತನ ಶಿಷ್ಯರಿಗೆ ಉಪದೇಶ ಮಾಡ್ತಿದ್ರು.
ಹ್ಞೂ
ಇವರು ಅವ್ರ ಹತ್ರ ಕಲಿಯಕ್ಕೆ ಹೋದರು.
ಹ್ಞೂ ಹ್ಞೂ
ಕಲಿಯಕ್ಕೆ ಹೋದಾಗ ಅವರು ಅದ್ವೈತ ವಿಚಾರ ಇವ್ರ ಮನಸ್ಸಿಗೆ ಹಿಡಿಸಲಿಲ್ಲ.
ಹ್ಞೂ
ಸ್ವಲ್ಪ ಗುರು ಶಿಷ್ಯರ ನಡುವೆ ಸ್ವಲ್ಪ ಮಾತುಕತೆನೂ ಆಗಕತ್ತಿದ್ವು.
ಹ್ಞೂ ಹ್ಞೂ ಹ್ಞೂ
ಇವರು ಮಾತಾಡುವಂಥ ಒಂದು ಮಾತಿನ ಒಂದು ಇದಕ್ಕೆ ಅವ್ರಿಗೆ ಸ್ವಲ್ಪ ಗೊಂದಲ ಆಗಕತ್ತಿತ್ತು.
ಹ್ಞೂ ಹ್ಞೂ
ಇವೇನು ನಮ್ಗೆ ಎದುರು ಮಾತಾಡ್ತಾನಲ್ಲ ಅಂತ.
ಓಕೆ, ಆಪೋಸಿಟ್ ಆಪೋಸಿಟ್ ಕಾಣಿಸ್ತಾ ಇದೆ.
ಗುರು ಆದಂಥವನ ಶಿಷ್ಯನ ಮ್ಯಾಗ ಮತ್ಸರ ಮಾಡಕತ್ಬಿಟ್ಟ, ಹೊಟ್ಟೆ ಕಿಚ್ಚು ಪಡೋದು.
ಹೌದು. ಹಾಂ.
ಹಿಂಗೆ ಇರ್ತಿರ್ಬೇಕಾದ್ರೆ ಒಂದು ಸರ್ತಿ ಏನಾಯ್ತು, ಕಂಚಿರಾಜನ ಮಗಳಿಗೆ ಬ್ರಹ್ಮ ರಾಕ್ಷಸ ಬಡ್ಕೊಂತು.
ಹ್ಞೂ. ಓಕೆ.
ಬ್ರಹ್ಮ ರಾಕ್ಷಸ ಬಡ್ಕೊಂಡಾಗ
ಹ್ಞೂ
ಅಲ್ಲಿ ಇವರು ಯಾದವ ಪ್ರಕಾಶರು ಏನಪ್ಪ ಅಂದ್ರೆ ಹೆಂಗೆ ಅದ್ವೈತದ ಬಗ್ಗೆ ಎಲ್ಲ ಸಂಪೂರ್ಣ ಜ್ಞಾನ ಇತ್ತು, ಹಂಗೆ ಮಂತ್ರತಂತ್ರನ ಅಭ್ಯಾಸ ಮಾಡಿದ್ರು.
ಹ್ಞೂ. ಓಕೆ.
ಅಲ್ಲಿ
ಹ್ಞೂ
ರಾಜ ಏನು ಮಾಡಿದ, ಕಂಚಿ ರಾಜ ಆ ಭೂತ ಬಿಡ್ಸಕ್ಕೆ ಮನೆಗೆ ಕರ್ಕೊಂಡು ಹೋದ ಅರಮನೆಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಇವ್ರು ಮಂತ್ರ ಹೇಳಕತ್ತಿದ್ರು, ಅದೇನು ಬಿಡಲಿಲ್ಲ.
ಹ್ಞೂ.
ಇವ್ರು ಏನು ಮಂತ್ರ ಅಂದರು ಅದೇನು ಹಿಂದ್ಕೊಂಡ್ ಸರಿಲಿಲ್ಲ, ಮುಂದ್ಕೊಂಡ್ ಸರಿಲಿಲ್ಲ.
ಓಕೆ.
ಆವಾಗ ಸುಮ್ಮನೆ ಕುಂತ್ರು ಇವ್ರು ಏನು ಮಾಡ್ಬೇಕು ಇದಕ್ಕಂತ.
ಹ್ಞೂ
ಆವಾಗ ಅದು ಬ್ರಹ್ಮ ರಾಕ್ಷಸ ಮಾತಾಡಕತ್ತು,
ಹ್ಞೂ
ನೀನು ಏನು ಬಂದು ನಾನು ಬಿಡಿಸ್ಬೇಕಂತ ಬಂದಿಯಲ್ಲ,
ಹ್ಞೂ
ನೀನು ಮಂತ್ರ ಏನಪ್ಪ ಅಂದ್ರೆ ಪಠಣ ಮಾಡ್ತೀಯಲ್ಲ ಮಾಡಿ, ನೀನು ಎಲ್ಲಿವರೆಗೆ ಮಾಡ್ತಿದ್ದಿ, ಇಲ್ಲೇ ಕುಂತ್ಕೊಂಡು ಸಾಯಿವರೆಗೂ ಮಾಡು, ನಾನಂತೂ ಬಿಟ್ಟು ಹೋಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನೀ ಎಷ್ಟು ಪಂಡಿತದಿ, ನಿನಗೇನು 1000 ಪಟ್ಟು ಪಂಡಿತ್ ನಾನು, ಏನು ನಾನು ನೀ ಏನು ಬಿಡಿಸ್ತಿ ಅಂತ ಹೇಳ್ತದ.
ಹ್ಞೂ. ಓಕೆ. ಹ್ಞೂ
ನೀ ಹಿಂದಿನ ಜನ್ಮದಾಗ ಏನಿದ್ದು ಗೊತ್ತತನ
ಹ್ಞೂ
ಅಂತ ಏನಿದ್ಯಾ, ನೀ ಹಿಂದಿನ ಜನ್ಮದಾಗ ದೊಡ್ಡ ಹೆಬ್ಬಾವು ಜಂಗಲ್ನ್ಯಾಗ ಒಬ್ಬ ದೊಡ್ಡ ಬ್ರಹ್ಮತ್ವದ ಕಡೆ ಹೊಂಟಂಥ ಬ್ರಾಹ್ಮಣ ಯಾವುದೋ ಕಾರಣಕ್ಕೊಂದು ಗಿಡದ ತಳಗೆ ಕುಂತ್ಕೊಂಡು ಊಟ ಮಾಡಿ ಕೈ ತೊಳ್ಕೊಂಡು ಹೋಗಿದ್ದ.
ಹ್ಞೂ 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 ಹ್ಞೂ
ಎಂಜಲ್ ನೀರು ಬಿದ್ದಿತ್ತಲ್ಲಿ. ಇದು ಹೆಬ್ಬಾವು ಏನಾಯ್ತು, ನೀರಡಿಕೆಯಾಗಿ ಅಲ್ಲಿ ಇಲ್ಲೇ ತಿರ್ಗಾಡ್ಕೊಂತ ಬಂತು.
ಹ್ಞೂ
ನೀರು ಎಲ್ಲಿ ಸಿಗಲಿಲ್ಲ, ಅದು ಇವಾಗ ಕೈ ತೊಳ್ಕೊಂಡು ನೀರಿದ್ವಲ್ಲ ಕಲ್ಲಿನಾಗ ಅಲ್ಲಿ ಒಟ್ಟು ನಿಂತಿರ್ತಾವಲ್ಲ, ಅದ ನೆಕ್ಕೊಂತದ.
ಹ್ಞೂ ಹ್ಞೂ ಹ್ಞೂ
ಅದ ಎಂಜಲ ತಿಂದ ಪ್ರಭಾವದಿಂದ ನೀನು ಬ್ರಾಹ್ಮಣ ಆಗಿಬಿಟ್ಟಿದ್ದೆ,
ಹ್ಞೂ
ನೀನು ನಾನು ಬಿಡಿಸ್ತೇನ ಅಂತ ಹೇಳ್ತದ.
ಹ್ಞೂ ಹ್ಞೂ ಹ್ಞೂ.
ಆಗಿಂದ ಮತ್ತು ಅವು ಗೊತ್ತಾತಲ್ಲ ತಾ ಏನಿದ್ದೆ ಅನ್ನೋದು.
ಹೌದು. ಹ್ಞೂ
ಈಗ ಮತ್ತು ಮುಂದೆ ಇದು ಬಿಡೋದು ಹೆಂಗೆ, ನಾನು ಹಿಂಗೆ ಬಂದೆ ನನ್ನ ಮರ್ಯಾದೆ ಕಡಿಮೆ ಆಗತ್ತೆ.
ಹ್ಞೂ
ಒಂದು ಕೆಲಸ ಮಾಡು, ನಿನ್ನ ಶಿಷ್ಯ ಅದಾನ ರಾಮಾನುಜ, ಅವ್ನು ಕರೆದು
ಹ್ಞೂ
ಅವನ ಕೈನ ನನ್ನ ತಲೆ ಮ್ಯಾಗ ಇಡಿಸ್ಬಿಡು, ನಾ ಬಿಟ್ಟು ಹೊಕ್ಕೀನಿ ಅಂಥೇಳಿ ಅದು ಹೇಳ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಮತ್ತು ಮರ್ಯಾದೆ ಉಳಿಸ್ಕೊಳಕ್ಕೆ ತಾನು ಶಿಷ್ಯನ ಕರೆದ ರಾಮಾನುಜರನ್ನ ತಲೆ ಮೇಲೆ ಕೈ ಇಡಿಸ್ಬಿಟ್ಲೆ ಅದು ಬೆಟ್ಟ ಹೋತು.
ಹ್ಞೂ ಹ್ಞೂ ಹ್ಞೂ.
ಹೆಸರು ಬಂದದ್ದು ಮತ್ತು ಯಾರ್ದ ಯಾದವ ಪ್ರಕಾಶರ್ದ ಬಂತು.
ಹೌದು.
ಆಮೇಲೆ ಇನ್ನೂ ಒಂದು ಸ್ವಲ್ಪ ಅವ್ನ ಹೊಟ್ಟೆ ಕಿಚ್ಚು ಹೆಚ್ಚಾತು, ನನ್ಕಿನ ಇವನು ಬಲನ ಹೆಚ್ಚೈತಲ್ಲ, ಇವನ್ ಏನಾರ ಮಾಡಿ ಕೊಂದು ಹಾಕ್ಬೇಕಂತ ವಿಚಾರ ಮಾಡಕತ್ತಿ ಬಿಟ್ಟವ.
ಹ್ಞೂ. ಹೌದು. <laughs> ಓಕೆ.
ಗುರು ಆದವ.
ಹ್ಞೂ
ಇವ 10 ಮಂದಿಗೆ ಬೋಧನೆ ಮಾಡವ ಮತ್ತೆ ಗುರು ಅಂತ.
ಹ್ಞೂ ಹ್ಞೂ
ಅದು ಆಗಿಂದ ಮುಂದೆ ಏನೈತಿ, ನಾವೆಲ್ಲರೂ ಕಾಶಿ ಯಾತ್ರೆ ಮಾಡೋಣ ಅಂತೇಳಿ ಕೊಟ್ರನ್ನ ಕರ್ಕೊಂಡು ಹೊಂಟ.
ಹ್ಞೂ ಹ್ಞೂ.
ಕರ್ಕೊಂಡು ಹೋಗೋ ಮುಂದೆ ದಾರಿ ಒಳಗೆ ನಾವು ಏನಾರ ವಿಷ ಪ್ರಯೋಗ ಮಾಡಿ ಅವನ್ನ ಖಲಾಸ್ ಮಾಡಿಬಿಡೋಣ
ಓಕೆ.
ಅಂತ ಆಲೋಚನೆ ಮಾಡಿಕೊಂಡು ಹಂಗೆ ಒಂದು ಎಲ್ಲಿಂದ ಅದು ತಮಿಳ್ನಾಡಿನಿಂದ ಹಿಡ್ಕೊಂಡು ಕಾಶಿಗೆ ಹೊಂಟ್ರು ನಡ್ಕೊಂಡು.
ಹ್ಞೂ ಹ್ಞೂ. ಓಕೆ.
ಇವ್ರು ಎಲ್ಲಿ ಹೋದ್ರಪ್ಪ ಅಂದ್ರೆ ಆಮೇಲೆ ಮಧ್ಯಪ್ರದೇಶ ಜಂಗಲ್.
ಹ್ಞೂ
ಅವ್ರು ತಮಿಳ್ನಾಡು ಕರ್ನಾಟಕ ದಾಟಿ ಮಹಾರಾಷ್ಟ್ರ ದಾಟಿ ಮುಂದೆ ಮಧ್ಯಪ್ರದೇಶ ಹೋಗ್ಬೇಕಲ್ಲ, ಮಧ್ಯಪ್ರದೇಶ ಜಂಗಲಿಗೆ ಹೋದರು.
ಹ್ಞೂ ಹ್ಞೂ.
ತಿಂಗಳಾನುಗಟ್ಲೆ ಪ್ರಯಾಣ ಮಾಡ್ಯಾರ.
ಓಕೆ.
ಅಲ್ಲಿ ದೊಡ್ಡ ಜಂಗಲ್ ಐತಿ, ಈ ಜಂಗಲ್ನಾಗ ಇವನ್ ಖಲಾಸ್ ಮಾಡಿಬಿಡೋಣ.
ಹ್ಞೂ
ಹೆಂಗೆ ಖಲಾಸ್ ಮಾಡೋಣ ಅಂದ್ರೆ ಇವನ ಮೇಲೆ ವಿಷ ಪ್ರಯೋಗ ಮಾಡೋಣ.
ಹ್ಞೂ ಹ್ಞೂ.
ಅಲ್ಲಿ ಊರಾಗ ಕೇಳಿದ್ರಂದ್ರೆ ಯಾವುದೋ ಕಾಡು ಪ್ರಾಣಿ ತಿಂತಂತ ಹೇಳಿದ್ರೆ ಮುಗಿದೋತು.
ಹೌದು.
ಇಲ್ಲ ಎಲ್ಲೇ ಹೊರಗಡೆ ಹೋದಾಗ ಯಾವುದೋ ಪ್ರಾಣಿ ಹಿಡ್ಕೊಂಡು ಹೋಗೈತೆ ಅಂದ್ರೆ ಮುಗೀತಲ್ಲ.
ಹ್ಞೂ ಹ್ಞೂ
ಇದನ್ನು ಆಲೋಚನೆ ಮಾಡಿದವ. ಆಲೋಚನೆ ಮಾಡಿದ ಅದು ಇವಾಗ ವಿಷ ಪ್ರಯೋಗ ಮಾಡುವಂಥ ವಿಚಾರ ಅವನ ಸಹಪಾಠಿ ಅವನ ಸಂಬಂಧಿಕಿದ್ದೊಬ್ಬ ಅದ್ರಾಗ ಅವಾಗ ಗೊತ್ತಾಗ್ತದೆ.
ಹ್ಞೂ
ಅವ ಏನು ಮಾಡಿದ, ಹಿಂಗೆ ಇದು ನಿನ್ನ ಮೇಲೆ ವಿಷ ಪ್ರಯೋಗ ಮಾಡ್ತಾರೆ, ನೀನು ಏನು ಮಾಡು, ಬೆಳಗಿನ ಟೈಮು ಆ ತಂಬಿ ತೊಗೊಂಡು ಹೊರಗಡೆ ಹೋಗ್ತಾರಲ್ಲ, ಹಂಗೆ ಹೋದಾಗ ನೀನು ಅದನ್ನು ತೊಗೊಂಡು ಅತ್ತಾಗ ಹೋಗ್ಬಿಡು, ಭಾಳ ಬರಬೇಡ
ಹ್ಞೂ ಹ್ಞೂ. ಬಿಟ್ಟು ಹೋಗು ಅಂತ
ಅಂದ್ರೆ ಇವತ್ತ ನಿನ್ನ ಮೇಲೆ ಪ್ರಯೋಗ ಐತೆ, ಊಟದಾಗ ಹಾಕ್ತಾರವನ್ನ, ಅದ್ರ ಸಲುವಾಗಿ ನೀ ಏನು ಮಾಡು, ಹೊರಗಡೆ ಹೋಗ್ಕಿಯಲ್ಲ ಅಲ್ಲಿಂದ ಹಂಗೆ ಹೋಗ್ಬಿಡು ಅತ್ತಾಗ, ಇಲ್ಲಿ ಬರಬೇಡ ನಮ್ಮ ಹತ್ರ ಅಂತ ಹೇಳಿದವ.
ಇದನ್ನು ತಿಳಿಸಿದ್ದಾರೆ. ಹ್ಞೂ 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 ಹ್ಞೂ. ಸೊ ಈ ಗುರುನ ಬಿಟ್ಬಿಡು ಇಲ್ಲಿ.
ಇವನ್ ಬಿಟ್ಬಿಡು ಗುರು. ಮತ್ತು ಈ ಟೈಪ್ ಬುದ್ಧಿ ಐತೆ ಅಂದ್ರೆ ಇವಾಗ ಗುಬಿಯಾ ಗುರು ಇವ.
ಹಾಂ, ಹೌದು
ಗುರು ಏನಪ್ಪ ಅದು ಏನು ಗುರು ಪದಕ್ಕನ ಏನಪ್ಪ ಅಂದ್ರೆ ಅದು ಇದದು
ಹೌದು.
ಬಿಟ್ಟು ಬಿಟ್ಟ.
ಹ್ಞೂ
ಬಿಟ್ಟು ಅದನ್ನು ತೊಗೊಂಡು ಕೈ ಬಿಟ್ಟ ಅಲ್ಲಿ.
ಹ್ಞೂ ಹ್ಞೂ
ಕೈ ಬಿಟ್ಟು ಅಲ್ಲಿಂದ ಮುಂದಿನ ಕಾಶಿ ಕಡೆ ಹೋಗುವಂಗಿಲ್ಲ, ದಾರಿ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇವಾಗ ದಕ್ಷಿಣ ದಿಕ್ಕು ಸೂರ್ಯ ಹೊತ್ತು ಹೊಂಡದ ಮುಣಗೋದು ನೋಡಾಕತ್ತಿಂದಲ್ಲ,
ಹ್ಞೂ
ದಕ್ಷಿಣ ದಿಕ್ಕು ಇತ್ತಾಗ ಬರುತ್ತಂತೇಳಿ ಈ ದಿಕ್ಕಿನ ಕಡೆ ಹೊಂಟ ನಡ್ಕೊಂತ ಹೊಂಟ.
ಹ್ಞೂ
ಹೊತ್ತು ಮುಣಗೋ ಹೊತ್ತಿಗೆ
ಹ್ಞೂ
ಇನ್ನು ಕಾಡು ಪ್ರಾಣಿ ಬರ್ತಾವ ಅಂತೇಳಿ ಒಂದು ಜಂಗಲ್ನಾಗ ಒಂದು ಎತ್ತರ ಗಿಡ ಏರ್ಕೊಂತ, ಮತ್ತು ಪ್ರಾಣಿ ಬರ್ತಿರ್ತಾವಲ್ಲ ಅದ್ರ ಕೈ ಸಿಕ್ಕರಂತೂ ಬೆಳಗರಿದ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಗಿಡ ಏರ್ಕೊಂತ ತಳಗ ಈ ಒಂದಿಬ್ಬರು ಗಂಡ ಹೆಂಡತಿ ಹೊಂಟಿದ್ರು.
ಹ್ಞೂ.
ಅವರು ಬೇಟೆ ಆಡ್ತಾರಲ್ಲ ಜಂಗಲ್ನಾಗ,
ಓ, ಬೇಟೆ ಆಡೋರು. ಹ್ಞೂ.
ಹಾಂ ಬೇಡ್ರ ಅಂದ್ರೆ ಅಡ್ಡಿಲ್ಲ, ಆ ವೇಷದಾಗ ಇದ್ರು ಅವರು.
ಬೇಡ್ರು. ಹ್ಞೂ ಹ್ಞೂ
ಅವ್ರು ನೋಡಿ ಇಳದ್ ತಳಕ ಕೇಳಿದ್ ಎಲ್ಲಿಗೆ ಹೊಂಟ್ರಿ ಅಂದ್ರೆ ಅವರು ಮುಂದೆ ಈ ದಿಕ್ಕಿನಾಗ ಯಾವುದೋ ಊರು ಐತೆ ಇಲ್ಲಿ ಹೊಂಟಿವಿ ಅಂದರು.
ಹ್ಞೂ ಹ್ಞೂ.
ನಾನು ಅಲ್ಲಿ ತನಕ ಬಿಟ್ಬಿಡ್ರಿ ಅಂದ್ರೆ ನಾನು ಊರಿದ್ದಲ್ಲಿ ಅವ್ರು ಸ್ವಲ್ಪ ಕಾಡು ಪ್ರಾಣಿ ಕಡಿಮೆ ಇರುತ್ತೆ, ಕಾಡಾಟ ಇರೋದಿಲ್ಲ ಅಂತೇಳಿ ಅಂದಾಗ ಅವರು ಕರ್ಕೊಂಡು ಹೊಂಟ್ರು.
ಹೌದು. ಹ್ಞೂ
ರಾತ್ರಿ ನಮ್ಮ ಕೂಡ ಬರಾಗಿದ್ರೆ ನಾವು ರಾತ್ರಿ ಎಲ್ಲಿ ವಿಶ್ರಾಂತಿ ಮಾಡಂಗಿಲ್ಲ, ನಡ್ಕೊತ ಬರ್ಬೇಕು ನಮ್ಮ ಕೂಡ ಅಂದರು.
ಹ್ಞೂ. ಓಕೆ.
ಹಿಂಗೆ ಅಂದು ಅವ್ರು ಕೂಡ ನಡ್ಕೊತ ನಡ್ಕೊತ ಹೊಂಟ.
ಹ್ಞೂ
ಲಾಸ್ಟ್ಗೆ ಬೆಳಗರಿಯಾಕೆ ಬಂತು. ಬೆಳಗರಿಯಾಕೆ ಬಂದಾಗ ಅವ್ರು ಹೇಳಿದ್ರು, ನಾವು ಮುಟ್ಬೇಕಾದಂಥ ಊರು ಬಂತು,
ಹ್ಞೂ
ಇನ್ನು ನೀನು ಏನು ಮಾಡು, ಅಲ್ಲಿ ಮುಂದ್ಗಡೆ ಎಲ್ಲ ಕಟ್ಟಡ ಕಾಣ್ತಾವಲ್ಲ, ಅದು ಊರೈತಿ, ಅಲ್ಲಿಗೆ ಹೋಗ್ಬಿಡು
ಹ್ಞೂ ಹ್ಞೂ
ಅಂತ ಹೇಳಿದ್ರು. ಇವ್ರು ಏನು ವಿಚಾರ ಮಾಡಿ ರಾಮಾನುಜರ್ದು,
ಹ್ಞೂ
ಮತ್ತು ಇಲ್ಲೇ ದೇವ್ ಹೇಗಿದ್ರೂ ಇದು ಊರು ಬಂದೈತಿ, ಇಲ್ಲೇ ಉಳ್ದು ಮುಂಜಾನೆ ಹೋದ್ರೆ ಆತ ಅಂತ ಆಲೋಚನೆ ಮಾಡ್ಕೊಂಡು ಅಲ್ಲಿಗೆ ಹೋದ್ರು ಅವ್ರು.
ಹ್ಞೂ ಹ್ಞೂ
ಅಲ್ಲಿಗೆ ಹೋದಾಗ
ಹ್ಞೂ
ನೋಡಿದರು ಅವೆಲ್ಲ ದೇವಸ್ಥಾನ ಊರೆಲ್ಲ ನೋಡಿದಂಗೆ ಐತೆ.
ಹ್ಞೂ ಹ್ಞೂ
ಮತ್ತು ಇದು ಏನಿದು? ಆಮ್ಯಾಗ ಅಲ್ಲೊಂದು ದೇವಸ್ಥಾನ ಐತೆ, ಒಳಗಡೆ ಹೋಗಿ ಎಲ್ಲ ತಿರ್ಗಾಡಿ ನೋಡಿದ್ರೆ ನಾನು ನೋಡಿದಂಗೆ ಐತೆ.
ಹ್ಞೂ
ಆಮೇಲೆ ಮಂದಿ ಕೇಳಿದ್ರು ಅಲ್ಲಿ, ಇದು ಏನು ಯಾವ ಊರಿದು ಎಲ್ಲ ನೋಡಿದಂಗೆ ಐತೆ ಅಂತ ವಿಚಿತ್ರ ಅನ್ನಿಸ್ತು.
ಹ್ಞೂ ಹ್ಞೂ
ಅವ್ರು ಹೇಳಿದರು, ನೀನು ಇಲ್ಲಿ ಇಂಥ ಗುರುಕುಲದಾಗ ಇಂಥವ್ರ ಹತ್ರ ಕಲಿಯಾಕಿದ್ದಿಲ್ಲ ಅಂದರು.
ಹ್ಞೂ
ಮತ್ತು ಇದು ಯಾವ್ದು ಊರು ಅಂದಾಗ ಇದು ಅದ ಆ ತಮಿಳ್ನಾಡು ಕಂಚಿ ಬಿಟ್ಟು ಬಂದಿದ್ರಲ್ಲ, ಕಾಂಚಿನಗರ, ಅದ ಇದು.
ಓಕೆ. ಹ್ಞೂ ಹ್ಞೂ
ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ತಿಂಗಳಾನುಗಟ್ಲೆ ಹೋಗಿವಿ ನಡ್ಕೊತ.
ಹ್ಞೂ ಹ್ಞೂ ಹ್ಞೂ
ಹೊಳ್ಳಿಗ ಒಂದು ರಾತ್ರಿ ಒಳಗೆ ಮಧ್ಯಪ್ರದೇಶದಿಂದ ಹಿಡ್ಕೊಂಡು ತಮಿಳ್ನಾಡಿಗೆ ಬರ್ಬೇಕಾದ್ರೆ ಅದು ಒಂದೇ ರಾತ್ರಿ ಒಳಗೆ ಹೆಂಗೆ ಬಂದೆ ಅಂತ ವಿಚಾರ ಮಾಡಕತ್ತಿದ್ರು.
ಹ್ಞೂ ಅಂದರೆ ಇಲ್ಲಿ ದಾರಿ ತಪ್ಪಿಸಿನೇ ಕರ್ಕೊಂಡು ಹೋಗಿರೋ ಥರ ಇತ್ತಾ ಅವ್ರನ್ನ?
ದಾರಿ ಏನು ತಪ್ಪಿಸಿಲ್ಲ, ಅವ್ರು ದಾರಿ ಹಿಡ್ದ ಕರ್ಕೊಂಬಂದಾರ.
ಹಾಂ.
ಮಧ್ಯಪ್ರದೇಶ ಎಷ್ಟು ರಾಜ್ಯ ದಾಟಬೇಕು? ಮಹಾರಾಷ್ಟ್ರ, ಕರ್ನಾಟಕ, ಆಮೇಲೆ ತಮಿಳ್ನಾಡು, ಮೂರು ರಾಜ್ಯನ ಒಂದು ರಾತ್ರಿ ಒಳಗೆ ಬಂದದ್ದು ಹೆಂಗೆ ಅಂತ ವಿಚಾರ ಮಾಡ್ಕೊತ ಹೊಂಟ್ರು ರಾಮಾನುಜರು.
ಹೌದು. ಹಾಂ. ಓಕೆ.
ಅಲ್ಲಿ ಹೋಗ್ತಿರ್ಬೇಕಾದ್ರೆ ಆ ಊರಾಗ ಕಂಚಿ ವರದರಾಜನ ಕೂಡ ಒಬ್ಬ ಮನುಷ್ಯ ಮಾತಾಡ್ತಿದ್ದ.
ಹ್ಞೂ
ಅಂದ್ರೆ ಕಲ್ಲಿನ ಮೂರ್ತಿನ ಗುಡಿ ಎದುರುಗಡೆ ಹೋಗಿ ನಿಂತ್ರ ವರದರಾಜ ಮನುಷ್ಯ ಆಕಾರ ತಾಳಿ ಅವ್ನು ಕೂಡ ಮಾತಾಡ್ತಿದ್ದ, ಆವಾಜ್ ಬರ್ತಿತ್ತು.
ಹ್ಞೂ ಹ್ಞೂ
ಅವನ ಜಾತಿಯಿಂದ ಕೀಳು ಜಾತಿಯವಾಗಿದ್ದ.
ಹ್ಞೂ
ಕೀಳು ಜಾತಿಯವನಾದರೂ ಅವನಲ್ಲಿ ಅಂಥ ಒಂದು ದೈವಶಕ್ತಿ ಇತ್ತು.
ಹ್ಞೂ ಹ್ಞೂ
ರಾಮಾನುಜರ ಅಪ್ಪ ಏನೈತಿ, ಇವ್ರು ಬ್ರಾಹ್ಮಣರಾದರೂ ಅವನ ಕರೆದು ಸತ್ಕಾರ ಮಾಡ್ತಿದ್ರು.
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಬ್ರಾಹ್ಮಣರಿಗೆ ಸಹಿತ ದೇವ್ರದ್ದು ಭೇಟಿಯಾಗಿಲ್ಲ, ದೇವ್ರ ಮಾತುಕತೆ ಆಗಿಲ್ಲ, ಮತ್ತು ಅಂಥದ್ದು ಇವನು ಕೂಡ ಮಾತಾಡ್ತಾನಂತೇಳಿ ಕೀಳು ಜಾತಿಯವನಾಗಿದ್ರೆ ಅವನು ಸತ್ಕಾರ ಮಾಡ್ತಿದ್ರು ಅವರು.
ಹ್ಞೂ ಹ್ಞೂ
ರಾಮಾನುಜರು ಏನು ಮಾಡಿದರು, ಆ ಮನುಷ್ಯನ ಹತ್ರ ಇದ್ದಲ್ಲೇ ಹೋಗಿ ಮಾತಾಡಿದ್ರು, ಕೇಳಿದರು, ಇದು ಏನಿದು, ಮತ್ತು ಒಂದು ರಾತ್ರಿ ಒಳಗೆ ನಾ ಅಲ್ಲಿಂದ ಇಲ್ಲಿಗೆ ಬಂದೆ ಹೆಂಗಿದು ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅಲ್ಲಿ ಕಂಚಿ ದೇವಸ್ಥಾನ ಐತಲ್ಲ, ಅಲ್ಲಿಗೆ ಹೋಗಿ ವಿಚಾರ ಮಾಡೋಣ ಅಂತೇಳಿ ದೇವಸ್ಥಾನಕ್ಕೆ ಅವ್ರನ್ನ ಕರ್ಕೊಂಬಂದರು.
ಹ್ಞೂ ಹ್ಞೂ ಹ್ಞೂ
ಬಂದು ವರದರಾಜನ ಕೂಡ ಮಾತಾಡ್ತಿದ್ನಲ್ಲ, ಮಾತಾಡಿದ್ರು ಏನಿದೆ ಅಂತ.
ಹ್ಞೂ
ಅವರಿಬ್ಬರು ಗಂಡ ಹೆಂಡತಿ ರೂಪದಾಗ ಬಂದದ್ದು ಏನೈತಲ್ಲ, ಯಾರೂ ಅಲ್ಲ, ಒಂದು ನಾನು, ಇನ್ನೊಂದು ನನ್ನ ಹೆಂಡ್ತಿ ಲಕ್ಷ್ಮೀನಾರಾಯಣ ಏನಿದ್ರಲ್ಲ ಅವರ ಈ ರೂಪದಿಂದ ಕರ್ಕೊಂಬಂದು ಅಲ್ಲಿ ಬಿಟ್ಟರು ಅಂತ ಅಲ್ಲಿ ವಾಣಿ ಆತ ಗುಡಿಯಾಗಿದ್ದ.
ಓಕೆ. ಹಾಂ. ಅಂದರೆ ಇದು ತಿಂಗಳಾನ್ಗಟ್ಟಲೆ ನಡೆದಿರೋ ದಾರಿನ ಸುಲಭವಾಗಿ ಒಂದೇ ರಾತ್ರಿಯಲ್ಲಿ ದಾಟಿಸ್ಕೊಟ್ಟಿರೋದು ಇವ್ರದ್ದೊಂದು ಪವಾಡ.
ಹ್ಞೂ ಹ್ಞೂ ಅವರು ಅಲ್ಲಿಂದ ಇಲ್ಲಿಗೆ ಬಂದಾರ ಅಂತ ಕರ್ಕೊಂಬಂದು ಬಿಟ್ಟಿವಿ ಅಂತೇಳಿ ಅಲ್ಲಿ ಗುಡಿಯಾಗಿದ್ದ ಆವಾಜ್ ಬಂತು, ವಾಣಿ ಆತು ಮನುಷ್ಯರ ಗತೆ.
ಇದು ದೇವರೇ ಮಾಡಿಕೊಟ್ಟಿದ್ದು ಇವ್ರಿಗೆ. ಹ್ಞೂ. ಓಕೆ. ಹ್ಞೂ
ಆವಾಗ ಅಲ್ಲಿ ಇದ್ದ ಮನುಷ್ಯ ತಿಳಿಸಿ ಹೇಳಿದ ಅದನ್ನು ರಾಮಾನುಜರಿಗೆ.
ಹ್ಞೂ ಹ್ಞೂ
ತಿಳಿಸಿ ಹೇಳಿದ ಮೇಲೆ ಅರ್ಥ ಆತದು.
ಹ್ಞೂ
ಮುಂದೆ ಕಾಲಾಂತರದಾಗ ಅವ್ರು ಏನು ಮಾಡಿದರು, ರಾಮಾನುಜರಲ್ಲಿ ಮನ್ಯಾಗಿದ್ರು ಅವರು ಕಾಶಿದೇನು ತೀರ್ಥಯಾತ್ರೆ ಇತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಏನೇನು ಆಗಿ ಊರಿಗೆ ಬಂದರು.
ಹ್ಞೂ ಹ್ಞೂ
ಊರಿಗೆ ಬಂದ್ಮ್ಯಾಗ ಇವರು ದಾರ್ಯಾಗ ಯಾದವ ಪ್ರಕಾಶ ಏನು ವಿಚಾರ ಮಾಡಿದ್ನಂದ್ರೆ, ಇನ್ನು ರಾಮಾನುಜನ್ ತಂದೆ ಬಂದು ನನ್ನ ಮಗ ಇಲ್ಲ ಅಂತ ಕೇಳಿದ್ರೆ ನಾ ಏನು ಉತ್ತರ ಕೊಡ್ಬೇಕು ಅಂತ ಆಲೋಚನೆ ಮಾಡ್ಕೊತಾನೆ ಬಂದ.
ಹ್ಞೂ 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 ಹೌದು ಹಾಂ
ಮತ್ತು ಹಿಂಗಿದ್ದಾಗ ಅಲ್ಲಿ ಇನ್ನೊಂದು ಆಲೋಚನೆ ಏನು ಮಾಡಿದ, ದಾರಿಗೆ ಈಗ ಹೇಳಿಬಿಟ್ರಾತ ಅಂತೇಳಿ ನಿನ್ನ ಮಗ ಹೊರಗಡೆ ಜಂಗಲ್ನಾಗ ಹೊರಗಡೆ ಅಂತ ಹೋದಾಗ ಎಲ್ಲಿಗೆ ಹೋದ್ನ ಹೋಗ್ಬಿಟ್ನ, ಯಾವುದೋ ಕಾಡು ಪ್ರಾಣಿ ತೊಗೊಂಡು ಹೋಗ್ತಾನ ಅಂತೇಳಿ ಸುದ್ದಿ ಮುಟ್ಟಿಸಿದ ಮನೆಗೆ ಬೇರೆದವ್ರ ಕಡೆಯಿಂದ.
ಹ್ಞೂ ಹ್ಞೂ ತಲುಪಿಸಿದ್ದಾರೆ ಹ್ಞೂ
ಅವು ಸುದ್ದಿ ಹೇಳಕ್ಕೆ ಬಂದ ಅವ್ನು ನೋಡಿದ, ಅವ ಅಲ್ಲೇ ಇದ್ದ.
<laughs> ಓಕೆ.
ಆಮೇಲೆ ಅಲ್ಲಿ ಹೋಗಿ ಹೇಳ್ದ.
ಹ್ಞೂ
ಹೇಳಿದ ಮೇಲೆ ಮುಂದೆ ರಾಮಾನುಜರು ಮತ್ತೆ ವೈಷ್ಣವ ಸಂಪ್ರದಾಯದ ಬೇರೆ ಒಂದು ಬರುತ್ತೆ, ಅಲ್ಲಿ ಒಬ್ರು ಮಹಾತ್ಮರಿದ್ದರು ಅಲ್ಲೇ, ಅವ್ರ ಹತ್ರ ದೀಕ್ಷಾ ತೊಗೊಂಡು ಮುಂದೆ ಅವ್ರು ಅದ್ರೊಳಗೆ ಸಿದ್ಧಿ ಪಡ್ಕೊಂಡ್ರು.
ಹ್ಞೂ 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 ಹ್ಞೂ
ಸಿದ್ಧಿ ಪಡ್ಕೊಂಡು ಹಿಂದಗಡೆ ಏನೈತಿ ಸಿದ್ಧ ಪುರುಷರಾದ್ರು ಅವರು.
ಹ್ಞೂ
ನಾಮ ಜಪ ಮಾಡಿ ಅವ್ರ ನಾಮ ಜಪದಿಂದನೇ ಸಿದ್ಧಿ ತೊಗೊಂಡ್ರು.
ಓಕೆ. ಹ್ಞೂ
ಅದ್ರಾಗ ಕೆಲವೊಂದು ಯೋಗ ವಿಧಾನ ಬರ್ತಾವೆ, ನಾಮ ಜಪನೂ ಬರುತ್ತೆ, ಅದು ಇದು ಎಲ್ಲ ಕೂಡಿ ಐತಿ ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಏನೈತಿ ಅವರು ಮುಂದೆ ಸ್ವಲ್ಪ ಕಾಲಾಂತರದಾಗ ಅವ್ರ ಹೆಸರನ್ನು ದೊಡ್ಡದಾತು.
ಹ್ಞೂ
ಇದ ಯಾದವ ಪ್ರಕಾಶ್ ಗುರು ಆಗಿದ್ನಲ್ಲ, ಇವನ ಹೊಳ್ಳಿ ಮತ್ತು ರಾಮಾನುಜ ಹತ್ರ ಶಿಷ್ಯ ಆದ,
ಹ್ಞೂ ಗುರುನೇ ಶಿಷ್ಯ ಆದ್ರೆ ಇಲ್ಲಿ.
ಗುರುನ ಅಲ್ಲಿ ಶಿಷ್ಯ ಆದ.
ಓಹ್ ಓಕೆ.
ಮತ್ತು ಅಜ್ಞಾನ ಹೆಚ್ಚಿರ್ತಾರೆ, ಮತ್ತು ಸಣ್ಣವರು ಏನು ದೊಡ್ಡವರು ಇರ್ತಾರಲ್ಲ, ದೊಡ್ಡವರಿಲ್ಲ ಸಣ್ಣವರಿಲ್ಲ,
ಹೌದು, ಏಜ್ ಮೇಲೆ ಏನು ಇದಿಲ್ಲ, ಜ್ಞಾನದ ಮೇಲೆ.
ಏಜ್ ಲಿಮಿಟ್ ಇಲ್ಲ ಇಲ್ಲಿ ಅದಕ್ಕೆ.
ಹಾಂ, ಜ್ಞಾನದ ಮೇಲೆ.
ಅದು ಏಜ್ ಲಿಮಿಟ್ ಹೊರ ಜಗತ್ತಿಗೆ ಅದ.
ಓಕೆ.
ವಯಸ್ಸು ಹೆಚ್ಚಾಗೈತಿ ಅಂದ್ರೆ ಅವ್ರು ದೊಡ್ಡವರು, ವಯಸ್ಸು ಕಡಿಮೆ ಐತಪ್ಪ ಅಂತಂದ್ರೆ ಅವ್ರು ಸಣ್ಣವರು ಅನ್ನೋದು ಹೊರ ಜಗತ್ತಿಗೆ.
ಹ್ಞೂ ಹ್ಞೂ
ಈ ಆಧ್ಯಾತ್ಮ ಜಗತ್ತಿಗೆ ಅದು ಸಂಬಂಧ ಇಲ್ಲ.
ಹ್ಞೂ
ಯಾವ ಜ್ಞಾನ ಇರುತ್ತೆ ಅವನ ದೊಡ್ಡವ ಇಲ್ಲಿ.
ಹ್ಞೂ
ಮತ್ತು ಹಿಂಗಾಗಿ ರಾಮಾನುಜರ ವಯಸ್ಸಿನ ಸಣ್ಣವರಿದ್ದರು, ಯಾದವ ಪ್ರಕಾಶ್ ಮುದುಕ, ಮುದುಕ ಅವ್ರ ಶಿಷ್ಯ ಆದ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹಂಗಿಲ್ಲ, ಅದು ಎಲ್ಲ ತಾರತಮ್ಯ, ಅದು ಹೊರ ಜಗತ್ತಿಗೆ ಸಂಬಂಧ ಬೀಳುತ್ತೆ.
ಓಕೆ. ಹ್ಞೂ
ಅದು ಆಗಿಂದ ಮುಂದೆ ರಾಮಾನುಜರು ಅಲ್ಲಿದ್ದಾಗ
ಹ್ಞೂ
ಚೋಳ ರಾಜ ಕುಲೋತ್ತುಂಗ ಚೋಳ ಅಂತ ಬರ್ತಾನೆ.
ಹ್ಞೂ ಹ್ಞೂ
ಅವನು ಶಿವನ ಬಿಟ್ಟು ಇನ್ಯಾರನ್ನೂ ಪೂಜೆ ಮಾಡ್ತಾರಲ್ಲ, ಪೂರ್ತಿ ಕಟ್ಟ ಶಿವಭಕ್ತ.
ಹ್ಞೂ ಹ್ಞೂ
ಅವನು ಹಂಗಿದ್ದಾಗ ತಂದು ಶೈವ ಧರ್ಮ ಪ್ರಚಾರ ಮಾಡೋಕೆ ಮಂದಿನೂ ಬಿಟ್ಟಿದ್ದ, ಅವನು ಅದನ್ನು ಪ್ರಚಾರ ಮಾಡ್ತಿದ್ದ.
ಹ್ಞೂ
ಆ ಟೈಮ್ನಾಗ ರಾಮಾನುಜರದ್ದು ವೈಷ್ಣವ ಸಿದ್ಧಾಂತ ಅವನು ಹಿಡಿಸ್ಲಿಲ್ಲ.
ಹ್ಞೂ ಹ್ಞೂ
ಹಿಡಿಸ್ಲಾರ್ದಾಗ ಆಗೋತ್ಲೇನ ಇವ್ರನ್ನ ಹಿಡಿದು ಕೊಲ್ಲಿಸ್ಬೇಕಂತ ವಿಚಾರ ಮಾಡಿದ.
ಹ್ಞೂ
ಅವ್ರು ರಾಮಾನುಜರಿಗೆ ಗೊತ್ತಾತದು.
ಹ್ಞೂ
ಗೊತ್ತಾಗಿ ತಮಿಳ್ನಾಡು ಬಿಟ್ಟುಕೊಟ್ಟು ಕರ್ನಾಟಕಕ್ಕೆ ಬಂದರು.
ಅವಾಗ ಹಾಂ
ಕರ್ನಾಟಕಕ್ಕೆ ಬಿಟ್ಟು ಬಂದರು. ಬಿಟ್ಟು ಬಂದು ಏನೈತೆ, ಶಿಷ್ಯರ ಕಾರ ನಾವೆಲ್ಲ ನಿಮ್ಮನ್ನು ರಕ್ಷಣೆ ಮಾಡ್ತೀವಿ ಬರ್ರಿ ಅಂತ.
ಹ್ಞೂ
ಇಲ್ಲ, ಅವ ಚೋಳರಾಜ ಸಾಯಿ ತನಕನ ಆತ ಕಡೆ ಬರೋದೇ ಬೇಡ.
ಓಕೆ.
ಅವನು ಇವ್ರಿಗೆ ಚಿತ್ರಹಿಂಸೆ ಕೊಟ್ಟದ ಕರ್ಮಕ್ಕೆ ಅವನು ಕುತ್ತಿಗೆಯಾಗ ಹುಳ ಬಿದ್ದು ಸತ್ತೋದವ ಚೋಳರಾಜ.
ಹ್ಞೂ ಚೋಳರಾಜ. ಹ್ಞೂ
ಅವ್ರು ಯಾವುದೇ ಧರ್ಮದವ್ರಿರಲಿ, ಯಾವುದೇ ಜಾತಿಯವ್ರಿರಲಿ, ಎತ್ತರ ಮಟ್ಟಕ್ಕೆ ಏರಿದಂಥ ಸಿದ್ಧ ಪುರುಷರಿಗೆ ನಿಂದೆ ಮಾಡಿದ್ರೆ, ಅಪಮಾನ ಮಾಡಿದ್ರೆ ಅದ್ರ ಕರ್ಮ ಯಾರಾಗಿದ್ರು ಬಿಡಂಗಿಲ್ಲ,
ಹ್ಞೂ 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 ಅದು ತಲುಪುತ್ತೆ ಅವ್ರಿಗೆ.
ಅದನ್ನು ಅನುಭವಿಸ ಸಾಯ್ಬೇಕು ಅವರು.
ಹ್ಞೂ ಹ್ಞೂ
ಮತ್ತು ಇವ ಏನೈತಿ ಅಷ್ಟು ಎತ್ತರ ಮಟ್ಟದೊಳಗೆ ಇದ್ದಿದ್ದಿಲ್ಲ, ಭಾಳ ಸ್ವಲ್ಪ ಶಿವನ ಭಕ್ತಿ ಮಾಡ್ತಿದ್ದ ಮತ್ತು ರಾಜ ಇದ್ದ.
ಹ್ಞೂ ಹ್ಞೂ
ಅವರು ಆಧ್ಯಾತ್ಮದೊಳಗೆ ಎತ್ತರ ಮಟ್ಟಕ್ಕೆ ಏರಿದವರು.
ಹ್ಞೂ
ಅವ್ರನ್ನೋಗಿ ಇವ ತೊಂದರೆ ಪಡಿಸಿದಾಗ ಈ ರೋಗ ಬಂದು ಹುಳ ಬಿದ್ದು ಸತ್ತೋದವ.
ಹ್ಞೂ ಹ್ಞೂ
ಈಚೆ ಕಡೆ ಏನೈತಿ, ಇವರು ಮುಂದೆ ಹೊಯ್ಸಳರು ವಿಷ್ಣುವರ್ಧನ ಅಲ್ಲಿ ಆಳ್ವಿಕೆ ಮಾಡ್ತಿದ್ದ, ಎಲ್ಲೇ ಕರ್ನಾಟಕ ಪ್ರಾಂತ್ಯನ ಆ ಟೈಮ್ನಾಗ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಬಂದಾಗ ಅವನ ಮಗಳಿಗೆ ಅದು ಯಾವುದೋ ಪಿಶಾಚಿ ಬಾಧೆನ ಬಂದು ಒಂದು ಟೈಪ್ ರೋಗದ ಟೈಪ್ ಆಗಿತ್ತು, ಅದು ತೊಂದರೆ ಮಾಡಕತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಎಷ್ಟೋ ಪ್ರಯತ್ನ ಮಾಡಿದ್ರೆ ಯಾರಿಗೂ ಬಿಡಿಸೋದಾಗಿದ್ದಿಲ್ಲ,
ಹ್ಞೂ
ಅದು ಆರಾಮ ಆಗಿದ್ದಿಲ್ಲ. ಅವನ ಹೆಸರು ಮುಂಚೆ ವಿಷ್ಣುವರ್ಧನ ಅಂತ ಇದ್ದಿದ್ದಿಲ್ಲ, ಬಿಟ್ಟಿದೇವ ಅಂತಿತ್ತ.
ಹ್ಞೂ
ಅವನು ಜೈನ ಧರ್ಮ ಆಚರಣೆ ಮಾಡ್ತಿದ್ದ.
ಹ್ಞೂ
ಅಷ್ಟು ಜೈನರ ಎಲ್ಲ ಅಲ್ಲಿ.
ಓಕೆ.
ಈಗಾದ್ರೆ ಹಾಸನ ಜಿಲ್ಲೆ ಆ ಕಡೆ ಈ ಕಡೆಯವರು ಜೈನರು ಹೆಚ್ಚದಾರ ಅಲ್ಲಿ.
ಹ್ಞೂ
ಹಿಂಗಿದ್ದಾಗ ಇವ್ರು ಏನು ಮಾಡ್ಯಾರ, ರಾಮಾನುಜರ ಅಲ್ಲಿಗೆ ಬಂದಾಗ ಹೋಗಿ ಹಿಂಗೆ ಹೇಳಿದೆ, ನನ್ನ ಮಗಳಿಗೆ ಹಿಂಗಾಗೈತಿ, ಇದು ಏನು ಮಾಡ್ಬೇಕು ಅಂತ.
ಹ್ಞೂ ಹ್ಞೂ
ನಾ ಇದನ್ನು ಸರಿ ಮಾಡ್ತೀನಿ, ಆದ್ರೆ ನೀನು ಆ dharma ಬಿಟ್ಟು ನೀವು ವೈಷ್ಣವ ಧರ್ಮಕ್ಕೆ ಬರ್ಬೇಕು.
ಹ್ಞೂ
ನೀ ಇದಕ್ಕೆ ಬರೋಕೆ ಒಪ್ಕೊಂಡ್ರೆ ನಾ ಅದನ್ನು ಸರಿ ಮಾಡ್ತೇನೆ.
ಹ್ಞೂ
ಅನ್ನಿಂದ ಆಗಲಿ ಹಂಗಾರೆ ನಾನು ಅದನ್ನು ಬಿಟ್ಟು ಇದಕ್ಕೆ ಬರ್ತೀನಿ, ಇದನ್ನು ಮೊದಲು ನೆಟ್ಟಗೆ ಮಾಡಿರಿ.
ಹ್ಞೂ
ಅವರು ತಮ್ಮಲ್ಲಿ ಶಕ್ತಿ ಇದ್ವು, ಸಿದ್ಧಿ ಶಕ್ತಿಗಳನ್ನು ಉಪಯೋಗ ಮಾಡಿ ಅದು ಹಿಡ್ದಂಥ ಒಂದು ಪ್ರೇತ ಬಾಧೆನ ನಿವಾರಣೆ ಮಾಡಿ ಆ ರೋಗ ಎಲ್ಲ ಗುಣಪಡಿಸಿದರು.
ಹ್ಞೂ ಹ್ಞೂ
ಅದನ್ನು ನೋಡಿದ್ನಲ್ಲ ಕಣ್ಣಿಲ್ಲೇ.
ಹ್ಞೂ
ಆವಾಗ ನಾವು ಜೈನ dharma ಬಿಟ್ಟು ವೈಷ್ಣವ ಧರ್ಮಕ್ಕೆ ಬಂದ.
ಹ್ಞೂ ಹ್ಞೂ
ತಾನೊಬ್ಬನ ಬರಲಿಲ್ಲ, ರಾಜ್ಯದ ತುಂಬ ಡಂಗರ ಹೊಡಿಸಿದ.
ಹ್ಞೂ ಯಾರು ಬೇಕೋ ಬರ್ರಿ ಅಂತ.
ನಾ ಯಾರ್ಯಾರು ಏನ ಬೇಕಾದ್ರೆ ಇದಕ್ಕೆ ಇದನ್ನು ಮಾಡೋರು ಯಾರಾದ್ರಿ, ಮತ್ತು ಇದನ್ನು ಆಚರಣೆ ಮಾಡೋರು ಯಾರಾದ್ರೆ ಎಲ್ಲರೂ ಬರ್ಬೋದಂತ.
ಹ್ಞೂ ಹ್ಞೂ
ಮತ್ತು ಅವರು ವಿಷ್ಣುವರ್ಧನ್ ಮಗಳಿಗೆ, ಇದು ಆ ಬಿಟ್ಟಿದೇವನ ಮಗಳಿಗೆ ಪಿಶಾಚಿ ಬಾಧೆ ಹಿಡಿದು ತಿಂಗಳಾನುಗಟ್ಲೆ ವರ್ಷಾನುಗಟ್ಲೆ ಹಾಸಿಗೆ ಹಿಡಿದು ಎಲ್ಲರಿಗೂ ಗೊತ್ತಿತ್ತು.
ಹ್ಞೂ ಹೌದು.
ಮತ್ತು ಅದನ್ನು ರಾಮಾನುಜರ ನಿವಾರಣೆ ಮಾಡ್ಯಾರ ಅಂತಂದ್ಮ್ಯಾಗ ಇವ್ರು ದೊಡ್ಡ ಗುರುಗಳು ಅಂತೇಳಿ ಅದರ ಪ್ರಭಾವಕ್ಕೊಳಗಾಗಿ ಎಲ್ಲರೂ ವೈಷ್ಣವರಾದರು.
ಹ್ಞೂ ಹ್ಞೂ ಹ್ಞೂ
ಮತ್ತು ರಾಜಾಜ್ಞೆ ಏನಿತ್ತಂದ್ರೆ, ವೈಷ್ಣವ ಧರ್ಮಕ್ಕೆ ಯಾರು ಬರ್ತೀರೋ ಅವ್ರಿಗೆ ಕೆಲವು ವಿಶೇಷ ವಿನಾಯಿತಿ ಕೊಡ್ತೀನಿ ಅಂತ ಹೇಳಿದ.
ಹ್ಞೂ ಹ್ಞೂ
ವಿನಾಯಿತಿನೂ ಕೊಟ್ಟ.
ಓಕೆ.
ಕೆಲವು ಮಂದಿ ಅವನು ಬಿಟ್ಟು ಇದಕ್ಕೆ ಬಂದರು.
ಹ್ಞೂ
ಮತ್ತು ಅವನು ಎಲ್ಲರೂ ಈ ಟೈಪ್ ಅದಕ್ಕೆ dharma ಬದಲಾವಣೆಯಾಗಿ ಬಂದರು.
ಹ್ಞೂ
ಹೀಗಾಗಿ ಅವನ ಹೆಸರು ಬದಲಿಯಾಗಿ ಮುಂದೆ ವಿಷ್ಣುವರ್ಧನ್ ಅಂತ ಆತ.
ಹ್ಞೂ ಹ್ಞೂ
ರಾಮಾನುಜರು ಅಲ್ಲೇ ದೇವಸ್ಥಾನ ಕಟ್ಟಿಸಿದ್ರು, ಶ್ರೀರಂಗಮ್ ಅಂತ ಬರುತ್ತಲ್ಲ, ಅಲ್ಲೇ ಅದರ ಆಸ್ಪಾಸಿನಾಗ ಇದ್ರು ಅವರು, ದೇವಸ್ಥಾನ ಕಟ್ಟಿಸಿದ್ರು.
ಹ್ಞೂ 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 ಹ್ಞೂ
ಮುಂದೆ ಕುಲೋತ್ತುಂಗ ಚೋಳ ಸತ್ತ ನಂತರ ತಮಿಳ್ನಾಡಿಗೆ ವಾಪಸ್ ಹೋದರು.
ಹ್ಞೂ ವಾಪಸ್ ಹೋದರು.
ಆ ರಾಮಾನುಜರಿಂದನ ಒಂದು ಸಂಪ್ರದಾಯ ಬಿಡ್ತೀವಿ, ರಾಮಾನುಜ ಸಂಪ್ರದಾಯ ಅಂತೇಳಿ.
ಹ್ಞೂ
ಅದ್ರಾಗನ ಒಂದು ರಾಮಾನಂದ ಸಂಪ್ರದಾಯ ಅಂತ ಮತ್ತೊಂದು ಬಂತು.
ಹ್ಞೂ
2-3 ಸಂಪ್ರದಾಯ ಉಟ್ಕೊಂಡು ಅದ್ರಾಗನ ಉತ್ತರ ಭಾರತದ ಕಡೆ ಹೆಚ್ಚದವು.
ಹ್ಞೂ
ಅವ್ರದ್ದು ವಿಶಿಷ್ಟ ಅದ್ವೈತ ಸಿದ್ಧಾಂತನ ಬೋಧನೆ ಮಾಡ್ಕೊಂಡು ಹೋದ್ರು ಅವರು.
ಹ್ಞೂ
ಆದರೆ ಇವ್ರು ಹೆಚ್ಚು ಅವ್ರು ಕಡಿಮೆ ಅದನ್ನು ಹೇಳೇ ಇಲ್ಲ ಅವರು.
ಹ್ಞೂ ಹ್ಞೂ
ಎಲ್ಲರೂ ಸರಿ ಸಮಾನರು, ಎಲ್ಲರೂ ಭಗವಂತನ ಮಕ್ಕಳು ಅಂತ ಹೇಳ್ಯಾರ.
ಹ್ಞೂ
ಇದು ರಾಮಾನುಜರಿಗೆ ಸಂಬಂಧಪಟ್ಟದ್ದು ಇಷ್ಟು ಮಾಹಿತಿ ಅದು.
ಸೂಪರ್, ಇದು ಒಳ್ಳೆ ವಿಚಾರ ತಿಳಿಸಿದ್ರಿ. ಸೊ ನೆಕ್ಸ್ಟ್ ಬೇರೆ ವಿಚಾರ ತೊಗೊಂಬ.